ಎರಡು ಸಮಸ್ಯೆ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರಲಿ ಹಾರ್ಟ್ ಬರಲಿ ಬರ್ಲಿ ಶುಗರ್ ಬರ್ಲಿ ಬಿಪಿ ಬರ್ಲಿ ಕ್ಯಾನ್ಸರ್ ಬರ್ಲಿ ಬ್ರೈನ್ ಟ್ಯೂಮರ್ ಬರ್ಲಿ ಅವ್ರಿಗೆ ಎಲ್ಲವೂ ಬರಬೇಕು ಯಾರಾದ್ರೂ ಅದ್ರಲ್ಲಿ ದುಡ್ಡು ತಿಂದಿರೋರಿಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವರಿಗೆ ಆಗದಾಗ ಯಾಕೆ ಮಾಡಿ

ತನಿಖೆ ವಿಚಾರ ತನಿಖೆ ಕೊಟ್ಟು ಹೋಗಿಲ್ಲ ಯಾರು ಹೋಗಿ ಹೋಗೋದ್ ಹೋಗ್ತಾ ಇಲ್ಲ ಹೋಗ್ತಾನೂ ಇಲ್ಲ ತನಿಖೆ ಆಗ್ಲಿ ನಾವು ಒತ್ತಾಯ ಮಾಡ್ತೀವಿ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರು ಅನುಭವಿಸಬೇಕು ನಾವ್ ಹೌದು ಎರಡು ಆಗ್ಲಿ ಯಾವ್ದಾಗ್ಲಿ ಸರ್ ನಮ್ಮ ಸಮಸ್ಯೆ ಇರ್ಲಿ ನಮ್ಮ ಜನ ಸಮಸ್ಯೆ ರೀ ನಮ್ಮ ರೈತರ ಸಮಸ್ಯೆ ರೀ ಎರಡು ಡಿಸಿಸಿ ಬ್ಯಾಂಕ್ ಎರಡು ನಮ್ಮ ರೈತರು ರೈತರ ರಕ್ತ ರೈತರ ಕಷ್ಟ ಕಟ್ಟಿರೋದಾದ ಸಮಸ್ಯೆಗಳ ಬೆವರಲ್ಲಿ ಕಟ್ಟಿರೋದು ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ ಯಾರ ಆ ಎರಡು ಸಮಸ್ಯೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠ್ರೋಗ ಬರಲಿ ಹಾರ್ಟ್ ಅಟ್ಯಾಕ್ ಬರಲಿ ಶುಗರ್ ಬರಲಿ ಬಿ ಪಿ ಬರಲಿ ಕ್ಯಾನ್ಸರ್ ಬರಲಿ ಬ್ರೈನ್ ಟ್ಯೂಮರ್ ಬರಲಿ ಅವ್ರಿಗೆ ಎಲ್ಲವೂ ಬರಬೇಕು ಯಾರಾದರೂ ಅದರಲ್ಲಿ ದುಡ್ಡು ತಿಂದಿರೋರಿಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರಲಿ ಅವ್ರಿಗೆ ಸ್ಟೇ ಬೇಕು ಸ್ಟೇ ಬೇಕಟ್ ಮಾಡೋಕ್ಕಾಗ್ಲಿ ಫಸ್ಟ್ ಆಫ್ ಸ್ಟೇ ನಾನು ತಗೊಂಡು ಕೇಸ್ ವಾಪಸ್ ತಗೋಳಕ್ ಸಿ ಸಿ ಆಗಲಿ ಡಿಸಿಸಿ ಸಿ ಸಿ ಬಗ್ಗೆ ಎನ್ಕ್ವರಿ ಆಗಲಿ ಏನೇನಿದೆ ಎಲ್ಲ ಎನ್ಕ್ವೈರಿ ಆಗಬೇಕು ಒಂದು ಕಡೆ ಇದ್ದ ನಮ್ಮ ಹತ್ರನೂ ವಿಡಿಯೋಸ್ ಇದ್ದಾವೆ ಫೋಟೋಸ್ ಇದಾವೆ ಎಲ್ಲ ಇದಾವೆ ನಾವು ಎತ್ಕೊಂಡ್ ಬಂದ್ಬಿಡ್ತೀವಿ ಒಂದು ದಿವಸ ಜಮೀರ್ ಅಹಮದ್ ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಹದಿಮೂರಿಂದ ಹದಿನಾಲ್ಕು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾರೆ ಜಮೀರ್ ಅಹಮದ್ ಅವ್ರನ್ನ ಕೇಳ್ಬೇಕು ನನಗೆ ಗೊತ್ತಿಲ್ಲ ಈಗ ನಡೀತಾಂಥ ಬೆಳವಣಿಗೆ ಅಂದರೆ ಕೆ ಶಿ ಅವರು ಬಿ ಜೆ ಪಿ ಗೊತ್ತ ಮಾತ್ರ ಯಾವುದೇ ಕಾರಣ ಬಂದು ಮಾತ್ರ ಜ್ಞಾಪಕ ಇರ್ಬೋದು ನಮ್ಮ ಡೆಪ್ಯಿ ಸಿ ಎಮ್ಮು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶ್ರೀಕಾಂಶ ಅವರು ನಾಯಕತ್ವದಲ್ಲಿ ಈ ಸಲಿ ನಾವು ಸರ್ಕಾರವನ್ನು ರಚನೆ ಮಾಡಿದ್ದೇವೆ ಅವರು ನಾಯಕತ್ವದಲ್ಲಿ ಸರ್ಕಾರವನ್ನು ರಚನೆ ಮಾಡಿದ್ದೇವೆ ನಮ್ಮ ಹಿರಿಯರಾದಂಥ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಪಾರ್ಟಿ ಬಿಟ್ಟು ಹೋಗ್ತಾರೆ ಬಿಜೆಪಿ ಬಿಟ್ಟು ಹೋಗ್ತಾರೆ ಅನ್ನೋ ಮನುಷ್ಯ ಅಲ್ಲ ಅವರು ಪಾರ್ಟಿ ಕಡವ ಕಟ್ಟವರು ಇನ್ನ ಪಾರ್ಟಿ ಕಟ್ಟಿ ಆ ಶಕ್ತಿ ಅವ್ರ ಶಕ್ತಿನ ಇನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ಇವಾಗ ತುಂಬಿರೋದಲ್ಲದೆ ಇನ್ನೂ ಅತಿ ಹೆಚ್ಚು ಶಕ್ತಿಯನ್ನು ಡಿ ಕೆ ಶಿವಕುಮಾರ್ ಸಾಹೇಬ್ ಕಾಂಗ್ರೆಸ್ ಪಕ್ಷಕ್ಕೆ ಕುಂತಾರೆ ನೀವು ಮಾಧ್ಯಮದವರು ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ನೀವು ಬಿಜೆಪಿಗೆ ಹೋಗ್ತಾರೆ ಅಲ್ಲಿ ಹೋಗ್ತಾರೆ ಇಲ್ಲ ಅಂತ ದಯವಿಟ್ಟು ಹಾಕ್ಬೇಡ್ರಿ ಅದೆಲ್ಲ ಸುಳ್ಳು ಮಾಹಿತಿಗಳು ಯಾರು ಸಾಧ್ಯತೆ ಇದೆ ಸಾಧ್ಯತೆ ಕಾಂಗ್ರೆಸ್ ಸೇರ್ತಾರೆ ಅಂತ ಸಾಧ್ಯತೆ ಇದೆ ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅಂತ ನೀವೇ ಹೊಡೆದ್ರಲ್ಲ ಟಿವಿ ಗೆಲ್ಲ ಸೇರಿದ್ರೆ ಕಾಂಗ್ರೆಸ್ ಹೇಳೋದು ಅದೆಲ್ಲ ನಂಬೇಡಿ ಯಾರು ಹೇಳಿದ್ದು ನಂಬೇಡಿ ನೀವು ಬೇಕು ಅಂದ್ರೆ ಡೈರೆಕ್ಟ್ ಆಗಿ ನಮ್ಮ ಡೆಪ್ಟಿ ಸಿ ಎಂ ಡಿ ಕೆ ಶಿವಾಸಾಹೇಬರು ಏನ್ ಹೇಳ್ತಾರೆ ಅದನ್ನು ಕೇಳಿ ಅವ್ರನ್ನೇ ಕೇಳಿ ಅವ್ರು ಪಕ್ಷೇ ಕಟ್ಟಿರೋದು ರಾತ್ರಿ ನಿದ್ದೆ ಇಲ್ಲದೆ ಪಕ್ಷ ಕಟ್ಟಿದ್ರೆ ನಿದ್ದೆ ಹೋಗಿ ನಾನು ಬರೀ ನಿದ್ದೆ ಓಡ್ಕೊಂಡು ಇಟ್ಬಿಟ್ಟವ್ರೆ ಅಂತ ಪಕ್ಷ ಕಟ್ಟೋರು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ನಾನು ವಿಚಾರ ನಮ್ಮ ವಿಚಾರ ನಡವಳಿಕೆ ತುಂಬಾ ಚೆನ್ನಾಗಿದೆ ಆರಾಮಾಗಿದ್ದಾರೆ ಒಳ್ಳೆ ನಡವಳಿಕೆ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಶಕ್ತಿ ಅವ್ರ ಬಲ ತುಂಬಾ ಇದೆ ಇವಾಗ ಅವ್ರ ನಾಯಕತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ರಚನೆ ಮಾಡಿದ್ವಿ ಮುಂದಕ್ಕೂ ಮುಂದಿನ ದಿನಗಳಲ್ಲಿ ಅವ್ರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಪಕ್ಷವನ್ನು ನಾವು ತರ್ತೀವಿ ಯಾರು ಬದಲಾವಣೆ ಅಂದ್ರೆ ಮತ್ತೂರು ಮಂಜೂರು ಬದಲಾವಣೆ ಆಗಲ್ಲ ಅನಿಲ ಬಂದಿ ಅವ್ರ ಎಂ ಎಲ್ ಸಿ ಆಗಿರ್ತಾರೆ ಅವ್ರ ಸಿಎಂ ಆಗಿರ್ತಾರೆ ಅವ್ರ ಡೆಪ್ಟಿ ಸಿಎಂ ಆಗಿದೆ ಕಾಂಗ್ರೆಸ್ ಪಕ್ಷ ಯಾರು ಮೊದಲೇ ಇಲ್ಲ ನೀವು ಆವತ್ತಿಂದ ಒಂದು ವರ್ಷಗಳಿಂದ ಚೇಂಜು ಇದು ಚೇಂಜು ಮಂತ್ರಿಗಳ ಚೇಂಜ್ ಇವು ಚೇಂಜು ಅವು ಚೇಂಜ್ ಟಿವಿ ಆಗ್ತಾನೇ ಇದ್ದೀರಾ ಅದು ಎಲ್ಲೂ ಏನೂ ಚೇಂಜ್ ಆಗಿಲ್ಲ ಒಂದೇ ಒಂದು ಒಂದು ಇಂಜೇನು ಒಂದು ಪಕ್ಕಕ್ಕೆ ನೀವು ಹೇಳಿರೋದು ಯಾವುದು ಇಲ್ಲ ದಯವಿಟ್ಟು ಏನೂ ಆಗಲ್ಲ ಅಂತ ಇವತ್ತಿಂದ ಮೀಡಿಯಾಗಳಲ್ಲಿ ಮಾಡ್ತೀನಿ ಯಾವ್ದು ಒಳಗಡೆ ಇನ್ನರ್ ಆಗಿ ಅವ್ರಿಗೆ ಯಾರಾದ್ರೂ ನಮ್ಮ ಹೈಕಮಾಂಡ್ ಏನಾದರೂ ಲಿಂಕ್ ಇದ್ದೆ ಏನಾದರೂ ಹೇಳಿರ್ಬೋದೇನೋ ನಮಗೂ ಆ ಥರ ಲಿಂಕ್ಸು ಆ ಥರ ದೊಡ್ಡ ಮಟ್ಟದಲ್ಲಿ ಯಾವುದು ನಮಗಿಲ್ಲ ನಮಗೆ ಏನಾದರೂ ಜಿಲ್ಲಾ ಮಟ್ಟದ ಒಳಗಡೆ ನಮ್ಗೆ ಗೊತ್ತಿರುವಂತದ್ದು ಆ ಬಹುಶಃ ಅವ್ರಿಗೆ ಏನಾದರೂ ಪರ್ಸನಲ್ ಆಗಿ ಡೆಲ್ಲಿ ಪೂರ್ವಗಳಿಂದ ಹೈಕಮಾಂಡ್ ಇದ್ದು ಏನಾದ್ರೂ ಮಾಹಿತಿ ನೀಡುವಂತ ಹೇಳಿರ್ಬೋದೇನು ಅದು ಮಾಹಿತಿ ಇಲ್ಲ ನಮ್ಗೆ ಗೊತ್ತೂ ಇಲ್ಲ